ಕಾಟ ಮ್ಯಾಲ.
ಹ್ಮ್.
ಹ್ಮ್ ಹ್ಮ್ ಸಿರೆ ಮುಂದೆ ಇಟ್ಕೊಂಡ್ ಬಿಟ್ಟಾನು.
ಹ್ಮ್.
ಹ್ಮ್ ಈಕಿಗೆ ಏನಂತ ಬಂತಂದೆ ಅದು ಮುದುಕಿ ಏನಂತ ಬಂತ ಅಂದ್ ಗೆಂಜಿ ಕುಡ್ಸಾತವ ಇಲ್ಲೇ ಮುಂದ.
ಹಾ ಹಾ.
ಗೆಂಜಿ ಮ್ಯಾಗ ಕುಡ್ಸಾತವ.
ಹಾ, ಸಾಯತಾಳ ಪಾಪಕ್ಕೆ.
ಹ್ಮ್.
ಅಂತಾರಾಗ ನೀವು ಗಂಜಿ ಕುಡ್ಸಾತೀರಿ.
ಅಂತದ ನಾವ್ ಗಂಜಿ ಕುಡಿಸ ಅಲ್ಲಿ ಕುಡಿಸಿ ನಾವ್ ಹಿಂಗ್ ಮಾಡಿದ್ವು.
ಅವ ಸ ಸರಿ ಮುಂದೆ-
ನಮ್ ಕಾಕ ಏನ್ ಮಾಡಿದ ಅಂದಿ? ಬೋರ್ಡ್ಯಾಗದಾನ ಇವ್ ಸೆರೆ ಮುಂದೆ ಇಟ್ಕೊಂಡ್ ಸತ್ ಬಿಟ್ಲು.
ಛೇ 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 ಛೇ.
ಹಿಂಗ್ ನೀವು ಅಲ್ಲಿಂದ ಅಡರ್ಸ್ಕೊಂಡ್ ಇವ್ ಗಾಡಿ ತಗೊಂಡ್ ಓಡಿ ಬಂದ ಅಲ್ಲಿಂದ.
ಹಾ.
ಇನ್ಯಾಕೆ ಓಡಿ ಬಂದ? ಇನ್ನ ಫೋನ್ ಮಾಡ್ಯ ಸದೇಕ.
ಹಾ.
ಹೋ, ಇನ್ನ ಬೋರ್ಡ್ಯಾಗ ಅದಾನ ಅಲ್ಲಿ ಗಾಡಿ ಹೋಗಿ ಹತ್ತಿ ಹೇರಾಕ ಹೊಕ್ಕಾನವ. ಇನ್ನ ಒಂದ್ ಗಾ ಒಂದ್ ಗಾಡಿ ಒಂದ್ ಗಾಡಿ ತಗೊಂಡಾನ, ಲಕ್ಷ ರೂಪಾಯಿ ಕೊಟ್ಟ ತಗೊಂಡ. ಇವ- ಇನ್ನ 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 ಫೋನ್ ಹಚ್ಚಲ್ ನೋಡಿ ಅರ್ಧ ಕಡ್ಸಿಂತ್ರ.
ಹ್ಮ್.
ಅರ್ಧ ಬಂದಂತ ಒಯ್ಯಾಕತ್ರ ಅಂತ ನೋಡ. ಅಲ್ಲ, ಅದೇ ಗೌಟಾಳ ಹಿಂದ ಬಂದ್ ಬಿಟ್ನಂತಿವ.
ಹ್ಮ್.
ಇವ್ ಬಂದಾನ, ಅವನ ಮುಂದ ಅದನ್ನ ಹೋದನ್ ಮತ್ತು ಅಯ್ಯ ಮಗ ಹಾಡ್ಲಿ ಅನ್ನ ನೀನು ಅಂದ್ಬಿಟ್ಟಂತ. ಹತ್ತನ್ ಹೋಗ್ ನೀನು, ಎದಕ್ ಬಂದಿ ಇಲ್ಲಿ ಊರಿಗೆ, ಹರ್ಸಾಕ್ ಬಂದೀವ ಬಗ್ಗ್ಯಾಕ್ ಬಂದೀವ ಅಂತ ಕೇಳ್ಬಿಟ್ಟಂತ.
ಹಾ.
ಎದಕ್ಕಾರ ಬರವಲ್ ಕಾಕ, ಆ ಮುದುಕಿ ನೋಡಕಂತ ಅಂದಂತ.